ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಹಲವರು ಕಣ್ಣಿಟ್ಟಿದ್ದಾರೆ. ಸಂಪುಟ ಪುನರಚನೆ ಆದ್ರೆ ಕೆಪಿಸಿಸಿಗೂ ಮೇಜರ್ ಸರ್ಜರಿ ಆಗೋದು ಖಚಿತ. ಹೈಕಮಾಂಡ್ ಸೂಚನೆ ಏನಾದರೂ ಕೊಟ್ರೆ ಅಧ್ಯಕ್ಷ ಸ್ಥಾನವನ್ನ ಬಿಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಹೀಗಾಗಿ ಸದ್ಯಕ್ಕೆ ಪುನರ್ರಚನೆ ಇಲ್ಲ ಅಂತ ಹೇಳಿ ಡಿ ಸಿ ಎಂ ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯುವ ಲೆಕ್ಕಾಚಾರದಲ್ಲಿ ಡಿ ಕೆ she ಇದ್ದಾರೆ. ಇನ್ ಕೇಸ್ ಇದೇನಾದ್ರೂ ಉರುಟಾ ಹೊಡೆದ್ರೆ ಅನ್ನುವಂತಹ ಲೆಕ್ಕಾಚಾರವನ್ನ ಹಾಕ್ತಾ ಇದ್ದಾರೆ. ಮೂರು ಡಿಸಿಎಂ ಸ್ಥಾನ ರಚನೆ ಬಗ್ಗೆಯೂ ಕೂಡ ಡಿಕೆಶಿಗೆ ಆತಂಕ ಶುರುವಾಗಿದೆ. ಯಥಾಸ್ಥಿತಿ ಇದ್ರೆ ಸೂಕ್ತ ಅನ್ನುವಂತಹ ಅಭಿಪ್ರಾಯದಲ್ಲಿದ್ದಾರೆ D C M D K Shivakumar. C M ಸಿದ್ದರಾಮಯ್ಯನವರ ಲೆಕ್ಕಾಚಾರದತ್ತನೆ ಡಿಸಿಎಂ ಡಿಕೆಶಿ ಅವರ ಚಿತ್ತ ನೆಟ್ಟಿದೆ. ಸೊ ಹಾಗಾಗಿಯೇ ಯಾವ ರೀತಿಯಾದಂತಹ ದಾಳವನ್ನ ಉರುಳಿಸ್ತಾ ಇದ್ದಾರೆ ಡಿಕೆಶಿ ಅನ್ನೋ ಪ್ರಶ್ನೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಇಲ್ಲಿಯವರೆಗೂ ಕೂಡ ಸಿಎಂ ಕರೆದಿರುವಂತಹ ಡಿನ್ನರ್ ಮೀಟಿಂಗ್ ಬಗ್ಗೆ ಕಾಂಗ್ರೆಸ್ ನಾಯಕರಲ್ಲೇ ಒಂದಷ್ಟು ಗೊಂದಲ, ಕ್ಲಾರಿಟಿಗಳು ಇರಲಿಲ್ಲ. ಬಟ್ ಇಲ್ಲಿವರೆಗೂ ಕೂಡ ಆ ಒಂದು ಕ್ಲಾರಿಟಿ ಇಲ್ಲ ಬಿಡಿ. ಸದ್ಯಕ್ಕೆ D C M D K Shivakumar ಹೊಸದಾಗಿ ಪ್ಲಾನ್ ಅನ್ನ ಎಣಿತಾ ಇದ್ದಾರೆ. ಏನ್ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಡಿ ಸಿ ಎಂ ಅಂತ ಹೇಳಿ?
ಎಸ್ ರಮ್ಯಾ, ಏನು ರಾಜ್ಯ ರಾಜಕೀಯದಲ್ಲಿ ಇವತ್ತು ಕರೆದಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಕರೆದಿರುವಂತಹ ಔತಣಕೂಟ ಡಿನ್ನರ್ ಪಾಲಿಟಿಕ್ಸ್ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆ ಡಿನ್ನರ್ ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಿರುವಂತಹ ವಿಷಯಗಳ ಬಗ್ಗೆ ಸಾಕಷ್ಟು ಕೈ ನಾಯಕರಲ್ಲಿ ಗೊಂದಲ, ಒಂದಿಷ್ಟು ಆತಂಕಗಳು ಮೂಡ್ತಾ ಇರುವಂತದ್ದು. ಪ್ರಮುಖವಾಗಿ ಸಚಿವರನ್ನ ಔತಣಕೂಟಕ್ಕೆ ಕರೆದಿರೋದ್ರಿಂದ ಸಚಿವ ಸಂಪುಟ ಪುನರ್ರಚನೆ ಆಗತ್ತಾ, ಒಂದಿಷ್ಟು ಸರ್ಜರಿ ಆಗತ್ತಾ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಹೀಗಾಗಿ ಈ ಒಂದು ಔತಣಕೂಟದಲ್ಲಿ ಸಚಿವರಿಗೆ ಸೆಂಡಪ್ ಮಾಡ್ಲಾಗತ್ತೆ ಅನ್ನುವಂತದ್ದು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ D C M D K Shivakumar ಇದಕ್ಕೆ ಸುತಾರಾಮ್ ಒಪ್ತಿಲ್ಲ ಅನ್ನುವಂಥದ್ದು ಕೂಡ ಮಾತುಗಳು ಕೇಳಿ ಬರ್ತಿದ್ದಾವೆ. ಪ್ರಮುಖವಾಗಿ ಕಳೆದೊಂದು ವರ್ಷದಿಂದ ಸಚಿವ ಸಂಪುಟ ಪುನರಚನೆ ಮಾಡ್ಲೇಬೇಕನ್ನುವಂತ ಕೂಗನ್ನ D C M D K Shivakumar ಹೊರ ಹಾಕ್ತಾ ಇದ್ರು. ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಹೈಕಮಾಂಡ್ ನಾಯಕರ ಸಂಪರ್ಕವನ್ನ ಕೂಡ ಮಾಡಿದ್ರು. ಆದ್ರೆ ಇದೀಗ D C M D K Shivakumar ಸಚಿವ ಸಂಪುಟ ಪುನರಚನೆ ಸದ್ಯಕ್ಕೆ ಇಲ್ಲ, ಸಿಎಂ ನಾಯಕತ್ವದ ಬದಲಾವಣೆ ಕೂಡ ಇಲ್ಲ ಅನ್ನುವಂತ ಮಾತುಗಳನ್ನ ನೇರವಾಗಿ ಹೇಳಿರೋದ್ರಿಂದ D C M D K Shivakumar ಅವರು ಹೊಸ ದಾಳವನ್ನ ಉಳಿಸ್ತಿದ್ದಾರೆ ಅನ್ನುವಂತ ಪ್ರಶ್ನೆ ಪ್ರಮುಖವಾಗಿ ಮೂಡ್ತಾ ಇರುವಂತದ್ದು. ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗಿದೆ. ಈ ನಿಟ್ಟಿನಲ್ಲಿ ಪವರ್ ಶೇರಿಂಗ್ ವಿಚಾರವನ್ನ ಪದೇ ಪದೇ ಹೇಳ್ತಿದ್ದಂತ D C M D K Shivakumar ಯಾವುದೇ ನಾಯಕತ್ವದ ಬದಲಾವಣೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಸಚಿವ ಸಂಪುಟ ಪುನರಚನೆಯೂ ಕೂಡ ಇಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಿದ್ದಾರೆ. ಒಂದು ವೇಳೆ ಸಚಿವ ಸಂಪುಟ ಪುನರಚನೆ ಆದ್ರೆ ತಮಗೆ ಆಗುವಂತ ನಷ್ಟಗಳ ಬಗ್ಗೆ ಕೂಡ ಅವರು ಚಿಂತನೆಯಲ್ಲಿರೋದ್ರಿಂದ ಸದ್ಯ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಡಿಸಿಎಂ ಸ್ಥಾನವನ್ನ ಉಳಿಸಿಕೊಳ್ಳೋದಕ್ಕೆ ಈ ಒಂದು ಲೆಕ್ಕಾಚಾರವನ್ನ ಹಾಕಿದ್ದಾರೆ.
Okay,
ಜೊತೆಗೆ ಯಾವ್ದಾದ್ರು ಬದಲಾವಣೆ ಆದ್ರೆ ತಮಗೆ ನಷ್ಟ ಆಗತ್ತೆ ಅನ್ನೋ ಒಂದು ಸ್ಥಿತಿಯಲ್ಲಿ ಹೀಗಾಗಿ D C M D K Shivakumar ಹೊಸ ದಾಳವನ್ನ ಉಳಿಸ್ತಿದ್ದಾರೆ ಅನ್ನುವಂಥದ್ದು ಕೇಳಿ ಬರ್ತಿರುವಂತದ್ದು.
right,
ರಮ್ಯಾ.
thank you ತಮ್ಮೆಲ್ಲ ಮಾಹಿತಿಗೆ.